ಸ್ವಾಮಿಗಳು ಮಾಚಿದೇವ ಗುರುಪೀಠ ಚಿತ್ರದುರ್ಗದ ಪರಮ ಪೂಜ್ಯರು ಇದೀಗ ತಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನ ನುಡಿಗಳನ್ನು ದಯಪಾಲಿಸಲಿದ್ದಾರೆ.
ಸದಾ ಸ್ಮರಣೆಗೆ ಯೋಗ್ಯರಾಗಿರುವಂಥ ಎಲ್ಲ ಬಸವಾದಿ ಶಿವಶರಣರ ಭಕ್ತಿಯಿಂದ ಸ್ಮರಿಸಿ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು, ಈ ಭಾಗದ ನಡೆದಾಡುವ ದೇವರು, ಈ ಭಾಗದ ಎಲ್ಲ ಕ್ಷೇತ್ರದ ಒಡೆಯ, ಎಲ್ಲ ಕ್ಷೇತ್ರದ ಚಕ್ರವರ್ತಿ ದಾಸೋಹ ಮಠದ ಪೂಜ್ಯರಾಗಿರುವಂಥ ದಾನೇಶ್ವರರ ಪೂಜಾರರ ಅಡಿದಾವಲಿಗೆ ಭಕ್ತಿಯಿಂದ ಪಡಮಟ್ಟು, ವೇದಿಕೆ ಮೇಲಿರುವಂಥ ಎಲ್ಲ ಧರ್ಮದ ಸಂತರಲ್ಲಿ, ಎಲ್ಲ ಪರಮ ಪೂಜ್ಯರಲ್ಲಿ, ನೆರೆದಿರುವಂಥ ಎಲ್ಲ ಭಕ್ತ ಸಾಗರದವರಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಭಕ್ತಿಯ ಶರಣು ಶರಣಾರ್ಥಿಗಳು. ಭಾಳ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಬಹುಶಃ ಯಾಕೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ ಅಂದರೆ, ಒಂದು ಶಕ್ತಿ ನಿಮ್ಮನ್ನೆಲ್ಲರನ್ನೂ ಕಾಪಾಡ್ತಾ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ಖುಷಿ ಆಗುತ್ತೆ ಅಂತ. ಬಂಧುಗಳೇ, ಇಡೀ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದರೆ ದಾಸೋಹ ಅಂತ. ನಿಮ್ಮನ್ನೆಲ್ಲ ಕರೆಸೋ ಶಕ್ತಿ, ಎಲ್ಲ ಕುಟುಂಬಗಳಿಗೂ ಕರೆಸೋ ಶಕ್ತಿ ದಾಸೋಹಕ್ಕಿದೆ ಅಂತಂದರೆ, ಇನ್ನು ದಾಸೋಹದ ಮಠಕ್ಕೆ ಎಷ್ಟು ಶಕ್ತಿ ಇರಲಿಕ್ಕಿಲ್ಲ ಅನ್ನುವಂಥದ್ದನ್ನು ನೋಡಿದರೆ, ನೀವೆಲ್ಲ ಸೇರಿರುವಂಥದ್ದು ಶಕ್ತಿ, ಅದು ಮಹಾಶಕ್ತಿ ಅನ್ನುವಂಥದ್ದು. ಪರಮ ಪೂಜ್ಯರು ವಿಶ್ವದ ಶಾಂತಿಗೋಸ್ಕರವಾಗಿ ಸರ್ಮ ಧರ್ಮ ಸರ್ಮಧರ್ಮವನ್ನು ಅವರೆಲ್ಲ ಪ್ರತಿಪಾದಕರನ್ನ ಕರೆದು ಒಂದು ಶಾಂತಿಯನ್ನು ಹೇಳುವಂಥದ್ದು ಇದೆಯಲ್ಲ, ಇದು ನಿಜವಾಗಲೂ ಕೂಡ ಆದರ್ಶದ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಭಾಳ ಅಭಿಮಾನಪೂರ್ವಕವಾಗಿ ಇಲ್ಲಿ ಹೇಳಬೇಕು ಅನ್ನುವಂಥದ್ದು. ಕೇವಲ ಒಂದೊಂದು ಸಮುದಾಯದ, ಒಂದೊಂದು ವರ್ಗದ, ಒಂದೊಂದು ಧರ್ಮದ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಾವೆಲ್ಲ ಮುಖಂಡರುಗಳನ್ನು, ಅತಿಥಿಗಳನ್ನು, ಸಂತರನ್ನು, ಮಹಾಂತರನ್ನು ನಾವು ಕರೆಸುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ಲೋಕದ ಶಾಂತಿ ಆಗಬೇಕು, ವಿಶ್ವದ ಶಾಂತಿ ಆಗಬೇಕು, ನಾವೆಲ್ಲರೂ ಕೂಡ ಸೌಹಾರ್ದದಿಂದ ಬದುಕಬೇಕು ಅನ್ಲಿಕ್ಕೆ ಸರ್ವ ಧರ್ಮದವ್ರನ್ನ ಕರೆದು ಈ ರೀತಿಯಾಗಿರುವಂಥ ಧರ್ಮವನ್ನು ಸಾರುವಂಥದ್ದು ಇದೆಯಲ್ಲ, ಇದು ನಿಜವಾದಂಥ ಆದರ್ಶ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗುತ್ತೆ ಅನ್ನುವಂಥದ್ದು. ಆ ಕಾರಣ ನಾವು ನೀವೆಲ್ಲ ಇವತ್ತು ಧರ್ಮವನ್ನು ತಿಳ್ಕೊಳ್ಬೇಕಾಗಿದ್ದು ಏನಕ್ಕೆ ಅಂತಂದರೆ, ಧರ್ಮವನ್ನು ಮಾಡಲಿಕ್ಕೋಸ್ಕರವಾಗಿ ಅಲ್ಲ, ಜಾತಿಯನ್ನು ಮಾಡಲಿಕ್ಕೋಸ್ಕರವಾಗಿ ಬಿಲ್ಕುಲ್ ಇಲ್ಲ. ಧರ್ಮವನ್ನು ತಿಳಿಲಿಕ್ಕೆ ಏನಕ್ಕೋಸ್ಕರ ಇವತ್ತು ಧರ್ಮ ತಿಳಬೇಕು ಅಂತಂದರೆ, ಸೌಹಾರ್ದತೆಗೋಸ್ಕರವಾಗಿ ಧರ್ಮವನ್ನು ನಾವೆಲ್ಲ ತಿಳ್ಕೋಬೇಕು, ಸಾಮರಸ್ಯಕ್ಕೋಸ್ಕರವಾಗಿ ಧರ್ಮವನ್ನು ಇವತ್ತು ತಿಳ್ಕೋಬೇಕು, ನಾವೆಲ್ಲ ಆದರ್ಶವನ್ನು ಪರಿಪಾಲನೆ ಮಾಡಲಿಕ್ಕೋಸ್ಕರವಾಗಿ ಧರ್ಮವನ್ನು ತಿಳ್ಕೊಳ್ಳೇಬೇಕು ಅಂತ ಅನ್ನುವಂಥ ಕಾರ್ಯಕ್ರಮವನ್ನು ಇವತ್ತು ಪೂಜ್ಯರು ನಮ್ಮೆಲ್ಲರಿಗೂ ಕೂಡ ನಿಮ್ಮನ್ನೆಲ್ಲ ಕರೆಸಿ ಧರ್ಮದ ಸಾರವನ್ನು ಹೇಳುವಂಥ, ಧರ್ಮದ ಆದರ್ಶವನ್ನು ಹೇಳುವಂಥ, ಧರ್ಮವನ್ನು ಧರ್ಮ ಹೀಗಿದೆ ಅನ್ನುವಂಥ ವಿಚಾರಗಳನ್ನು ಹೇಳುವಂಥದ್ದನ್ನು ಕಾರ್ಯಕ್ರಮ ಮಾಡಿದರೆ ಅಂದರೆ ಭಾಳ ಅಭೂತಪೂರ್ವವಾಗಿರುವಂಥ ಕಾರ್ಯಕ್ರಮ ಅನ್ನುವಂಥದ್ದು. ಬಹುಶಃ ಈ ಕಾರ್ಯಕ್ರಮಕ್ಕೆ ನಾನು ಮೊದಲು ಬಂದಿದ್ದು, ಈ ಕಾರ್ಯ ಈ ಮಠಕ್ಕೆ ಶ್ರೀಮಠಕ್ಕೆ ಮೊದಲು ಬಂದ ತಕ್ಷಣ ಅನಿಸಿದ್ದೇನು ಅಂತಂದರೆ, ಪೂಜ್ಯರ ಸಾಧನೆ ನಿಮ್ಮೆಲ್ಲರ ಮುಖದಲ್ಲಿ ಕಾಣ್ತಾ ಇದೆ ಅನ್ನುವಂಥದ್ದು. ಪೂಜ್ಯರ ಸಾಧನೆ ನೀವು ಮಾಡಿರುವಂಥ, ನೀವು ಸೇವೆ ಮಾಡಿರುವಂಥ ಎಲ್ಲ ಕ್ಷೇತ್ರಗಳಿಗೆ ಸೇವೆಯನ್ನು ಸಲ್ಲಿಸಿದಿರಲ್ಲ, ಆ ಸೇವೆಯ ಪ್ರತಿರೂಪ ಇವತ್ತು ಪೂಜ್ಯರು ಅಂತಕ್ಕಂಥದ್ದನ್ನು ಭಾಳ ಅಭಿಮಾನಪೂರ್ವಕವಾಗಿ ಇಲ್ಲಿ ಹೇಳಬೇಕಾಗತ್ತೆ ಅನ್ನುವಂಥದ್ದು. ಆ ಕಾರಣ ಇವತ್ತು ಒಂದೊಂದು ಪೀಠಗಳನ್ನು ಇವತ್ತು ಮಾಡಿಕೊಂಡು, ಒಂದೊಂದು ಧರ್ಮಗಳನ್ನು ಮಾಡಿಕೊಂಡು ಧರ್ಮವನ್ನು ಆಚರಣೆ ಮಾಡೋದ್ರ ಬದಲಾಗಿ ವಿಶ್ವಶಾಂತಿಗೋಸ್ಕರವಾಗಿ ಸರ್ವಧರ್ಮಗಳನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದೇ ನಿಜವಾದಂಥ ಧರ್ಮ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗತ್ತೆ ಅನ್ನುವಂಥದ್ದು. ಆ ಕಾರಣ ಇವತ್ತು ಅವರೆಲ್ಲ ನಮ್ಮ ಸಂಘಟಕರು, ನಿಮ್ಮ ಸಂಘಟಕರೆಲ್ಲ ಬಂದಿದ್ದರು ಮಠಕ್ಕೆ. ಚಿತ್ರದುರ್ಗ ಭಾಗಕ್ಕೆ ಬಂದಾಗ ಎಲ್ಲರನ್ನ ಕರೆದಂಥ ಸಂದರ್ಭ ಬಹುಶಃ ನನಗೆ ಅನ್ನಿಸ್ತು, ಅಜ್ಜರೇ ನೀವು ಬಂದು ನೋಡ್ರಿ ನಮ್ಮ ಕಾರ್ಯಕ್ರಮನ, ನೀವು ಬರ್ಬೇಕು ಅಜ್ಜರೇ ಅಂದ. ನನಗೆ ಅನಿಸಿತ್ತವತ್ತು ಬಹುಶಃ ಏನು ಭಾಳ ಅಂದರೆ ಎಷ್ಟು ಸೇರಿರಕ್ಕಿಲ್ಲ, ಬಹುಶಃ ಅಲ್ಪ ಸ್ವಲ್ಪ ಮತ್ತು ಹೇಳೋರೆಲ್ಲ ಹೇಳ್ತಾರೆ ಅಂತ ಹೇಳಿ ಕರಿಯಬೇಕಾದ್ರೆ ಒಂದಿಷ್ಟು ಉತ್ಪ್ರೇಕ್ಷೆಯಾಗಿ ಹೇಳ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಬಂದಿದ್ದಕ್ಕೆ ನಿಜವಾಗಲೂ ನಿಮ್ಮನ್ನು ನೋಡಿದ್ದಕ್ಕೆ ಬಹುಶಃ ಈ ಜೀವನ ಸಾರ್ಥಕತೆ ಆಯಿತು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕು. ಎಷ್ಟು ಪ್ರೀತಿ ರೀ, ಎಷ್ಟು ಅಭಿಮಾನ ನಿಮಗೆ. ನಮ್ಮ ಭಾಗಗಳಲ್ಲಿ ಚೇರ್ ಹಾಕಿದ್ರು ಕುಂದ್ರೋದು ಕಷ್ಟ ಇದೆ.
ಚೇರ್ ಹಾಕಿ, ಎ ಸಿ ಹಾಕಿ, ಫ್ಯಾನ್ ಹಾಕಿ, ಎಲ್ಲವುಗಳನ್ನು ಸೌಕರ್ಯಗಳನ್ನು ಕೂತತ್ರ ಕೊಟ್ಟರು ಕೂಡ ಕೂತ್ಕೊಳ್ಳೋದು ಕಷ್ಟ ಇದೆ. ಆದರೆ ಏನೂ ಇಲ್ಲದೆ ನೆಲದ ಮೇಲೆ, ಚಾಪೆ ಮೇಲೆ, ತಾಟ್ಪಲ್ ಮೇಲೆ ನೀವು ಕೂತೀರಿ ಅಂದರೆ ನಿಜವಾಗ್ಲೂ ದಾಸೋಹ ಮಠದ ಶಕ್ತಿ ಅಂತಕ್ಕಂಥದ್ದನ್ನು ಇಲ್ಲಿ ನಿಮ್ಮ ಶಕ್ತಿ ತೋರಿಸುತ್ತೆ ಅನ್ನುವಂಥದ್ದು. ಆ ಕಾರಣ ಪೂಜ್ಯರಿಗೆ ಇನ್ನೊಂದು ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ, ಇನ್ನೊಂದು ಸ್ವಲ್ಪ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಅವ್ರಿಗೆ ಶಕ್ತಿಯನ್ನು ತುಂಬಬೇಕು, ಶಕ್ತಿ ತುಂಬಬೇಕು. ಭಾಳ ಖುಷಿ ಆಯಿತು, ಸಂತೋಷ ಆಯಿತು. ನಿಮ್ಮ ಈ ಭಾಗಕ್ಕೆ ಬಂದಾಗ ಖಂಡಿತ ಖುಷಿ ಆಯಿತು. ನಾನು ಪೂಜ್ಯರು ಸನ್ಮಾನ ಮಾಡೋ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಪೂಜ್ಯರೇ ನಮ್ಮ ಭಾಗಕ್ಕೆ ಅಂದರೆ ಮಠಕ್ಕೆ ನೀವು ಬರಬೇಕು. ಪ್ರತಿ ವರ್ಷವೂ ಜನವರಿ ಐದು ಆರು ನಮ್ಮ ಮಠದಲ್ಲಿ, ಶ್ರೀಮಠದಲ್ಲಿ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ನಮ್ಮ ದಾನವೇಶ್ವರ ಪೂಜ್ಯರು ಆಗಮಿಸಬೇಕು, ಪಾವನ ಸಾನ್ನಿಧ್ಯ ವಹಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಭಿನ್ನಹವನ್ನು ಮಾಡಿಕೊಂಡು ನೀವೆಲ್ಲ ಪ್ರೀತಿ ಅಭಿಮಾನವನ್ನು ತೋರಿಸೋದಕ್ಕೆ, ಮಠದ ಮೇಲೆ ಭಕ್ತಿಯನ್ನು ತೋರಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಒಂದಿವ್ಸ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿ.